ಸ್ನೇಹಿತರೆ ನಮಸ್ಕಾರ. ತನಗೆ ಹಣ ಬೇಡ, ಆಸ್ತಿ ಬೇಡ, ಬಾಗ್ಲೂ ಬೇಡ ಅಂತ ಹೇಳಿ ಈ ದೇವಾಲಯದಲ್ಲಿರುವ ದೇವರು ತನ್ನ ಬಾಗಿಲನ್ನೇ ಕೂಡ ವಾಪಸ್ ಒದ್ದಿದ್ದಾರೆ. ಅಂತಹ ದೇವಾಲಯದಲ್ಲಿ ಇದ್ದ 3 ಹುಂಡಿಗಳು ಕಳವಾಗಿದ್ದು ಪೊಲೀಸರು ಅದನ್ನು ಹುಡುಕೋದಕ್ಕೆ ಹರ ಸಾಹಸ ಪಡ್ತಾ ಇದ್ದಾರೆ. ಈ ಬಗ್ಗೆ ಸ್ಥಳೀಯರು ಏನು ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳೋಣ.
ಈ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಹುಂಡಿ ಕಳ್ತನ ಆದಾಗ ದೇವರು ಎಲ್ಲಿ ಹೋಗಿದ್ದ? ರಜಾ ಹಾಕಿದ್ನ ಆ ಟೈಮ್ನಲ್ಲಿ, ಹುಂಡಿ ಕಳ್ತನ ಆಗೋ ಟೈಮ್ನಲ್ಲಿ? ಕೊನೆಗೂ ಕೂಡ ಪೊಲೀಸ್ನರೇ ಕಳ್ಳನ ಹಿಡಿಬೇಕಲ್ಲ, ಅರೆಸ್ಟ್ ಮಾಡ್ಬೇಕಾರದು, ಬಂಧಿಸ್ಬೇಕಾರದು ಪೊಲೀಸ್ನರೇ. ಜನಗಳಿಗೆ ಈ ತರ ಆಗಿದೆ ಅನ್ನೋದು ಮಾಧ್ಯಮದವರೇ ಸುದ್ದಿ ಮಾಡ್ಬೇಕು. ಅಂದ್ರೆ ದೇವರು ಏನು ಯಾವುದು ಹಿಡಿಯಲ್ಲ ಅನ್ನೋದು ಅರ್ಥ ಆಯ್ತು.
ಎಷ್ಟನೇ ಸಲ ಕಳ್ತನ ಆಗಿರೋದು ಇದು?
ಸುಮಾರು 5-6 ಬಾರಿ ಆಗಿದೆ ಸರ್. 5-6 ಬಾರಿ ಆದಾಗೂ ಆ ಕಳ್ಳಂಗೆ ಪನಿಷ್ಮೆಂಟ್ ಕೊಡಕ್ಕಾಗಲಿಲ್ಲ ದೇವರು. ಪನಿಷ್ಮೆಂಟ್ ಕೊಡ್ತಾ ಇರೋದು ಯಾರು? ಕಾನೂನು.
ಮತ್ತೆ ಏನಂತ ಇಷ್ಟೊಂದು ಜನ ಭಕ್ತರು ಬರ್ತಾರೆ ಇಲ್ಲಿಗೆ?
ಅವ್ರ ಭಕ್ತಿ ಇದ್ದಾಗ ಭಗವಂತನು ಕೂಡ ಕಳ್ಳರನ್ನ ಹಿಡಿಬೇಕಲ್ಲ ಸರ್.
ಈಗ ಏನು ಮಾಡ್ಬೇಕು ಈ ವ್ಯವಸ್ಥೆ?
ಈ ವ್ಯವಸ್ಥೆಯಲ್ಲಿ ಹೇಳಿದಾರೆ ಇಲ್ಲಿ ಅರ್ಚಕರುಗಳು, ಡೂಪ್ಲಿಕೇಟ್ ಅರ್ಚಕರುಗಳು ಇದ್ದಾರೆ. ನಮಗೆ ಈ ಸಾರ್ವಜನಿಕರಾಗಿ ನಮಗೆ ಅನುಮಾನ ಇದೆ. ಈ ಕೃತ್ಯದಲ್ಲೂ ಕೂಡ ಅರ್ಚಕರುಗಳನ್ನ ಎಂಕ್ವೈರಿ ಮಾಡಬೇಕು. ಎಷ್ಟು ಜನ ಅರ್ಚಕರು ಇದ್ದಾರೆ, ಈ ಕಳ್ಳಂಗೆ ಯಾಕೆ ಅವರು ಇನ್ವಾಲ್ವ್ ಆಗಿರಬಾರ್ದು ಅರ್ಚಕರುಗಳು?
ಕೇಳಿದ್ರಲ್ಲ ಈ ವ್ಯಕ್ತಿಯ ನುಡಿಗಳನ್ನ. ಯಾಕೆ ಅಂತ ಅಂದ್ರೆ ಆತ ದೇವಾಲಯದ ಹಣ ಕಳವಾಗಿದೆ ಎಂಬ ನೋವಿನ ಮಾತಲ್ಲಿ ಈ ರೀತಿ ಹೇಳ್ತಾ ಇರೋದು. ಈ ದೇವಾಲಯ ಇರುವುದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ. ಇಲ್ಲಿಗೆ ಶನಿವಾರ ಭಾನುವಾರ ಬಂತು ಅಂದ್ರೆ ಕರ್ನಾಟಕ ರಾಜ್ಯದ ವಿವಿಧ ಭಾಗದಿಂದ ಸಾವಿರಾರು ಭಕ್ತರು ಬರ್ತಾರೆ. ಇಲ್ಲಿಗೆ ಬರುವ ಭಕ್ತರಿಗೆ ಹರಿಸೇವೆ ಹೆಸರಿನಲ್ಲಿ ಹಲವಾರು ವಿವಿಧ ಮಾಂಸದ ಖಾದ್ಯಗಳನ್ನ ನೀಡಲಾಗುತ್ತೆ. ದೇವಾಲಯಕ್ಕೆ ಹೆಚ್ಚು ಭಕ್ತರು ಬರುತ್ತಿದ್ದ ಹಿನ್ನೆಲೆಯಲ್ಲಿ ಆದಾಯವೂ ಕೂಡ ಹೆಚ್ಚಾಗುತ್ತಿದೆ. ಅದರಂತೆ ಅಲ್ಲಿಟ್ಟಿದ್ದ 3 ಹುಂಡಿಗಳನ್ನ ದೇವಾಲಯದ ಪಕ್ಕದಲ್ಲಿದ್ದ ಭದ್ರತಾ ಕೋಣೆಯಲ್ಲಿ ಇರಿಸಿ ಪ್ರತಿದಿನ ಲಾಕ್ ಮಾಡಲಾಗುತ್ತಿತ್ತು. ಚಾಲಕಿ ಕಳ್ಳ ಹಿಂಬದಿಯಿಂದ ಮತ್ತೊಮ್ಮೆ ಗೋಡೆಯನ್ನ ಕೊರೆದು ಅಲ್ಲಿದ್ದ 3 ಹುಂಡಿಗಳನ್ನ ಕದ್ದಿದ್ದಾನೆ. ಈ ಸಂಬಂಧ ಯಡಿಯೂರು ದೇವಾಲಯದ ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ಮಹೇಶ್ ದೂರು ನೀಡಿದ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ನಿರಂತರವಾಗಿ ನಡೆಯುತ್ತಿರುವ ಕಳ್ಳತನದ ಬಗ್ಗೆ ಸ್ಥಳೀಯರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
ಎಷ್ಟು ಬಾರಿ ಕಳ್ತನ ಆಗಿರೋದು ಇಲ್ಲಿ?
ಸುಮಾರು 9 ಬಾರಿ ಕಳ್ತನ ಆಗಿದೆ. ಇಲ್ಲಿವರೆಗೂ ಆರೋಪಿ ಇನ್ನೂ ಇರದೇ ಇಲ್ಲ. ಆದರೂ 9 ಸತಿ ಕಳ್ತನ ಆದರೂ, 9 ಬಾರಿ ಕಳ್ತನ ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ತಗೊಳ್ದಲೇ ಕೈ ಕಟ್ಟಿ ಕುಂತ್ಕೊಂಡಿರೋದು.
ಅಲ್ಲಿ ಎಲ್ಲಿರೋದು ಜಾಗ ಇದು?
ಇದು ಇದು ಮೆಣಸಿನಹಳ್ಳಿ ಗ್ರಾಮದಲ್ಲಿ ಬೆಟ್ಟದ ರಂಗನಾಥ ಸ್ವಾಮಿ ಅಂತ ಈ ಬಿಳಿ ದೇವಾಲಯದಿಂದ ಒಳಗೆ ಇದೆ, ಸೆಂಟ್ರ್ ಪಾಯಿಂಟಲ್ಲಿ ಇದೆ. 1800 ಎಕರೆ ಪ್ರದೇಶದಲ್ಲಿ ಮಧ್ಯಭಾಗದಲ್ಲಿ ಅರಣ್ಯ ಪ್ರದೇಶದಲ್ಲಿ ಇದೆ. ಇಲ್ಲಿ 6 ಗಂಟೆ ಆದಮೇಲೆ ಜನ ಯಾರು ಓಡಾಡಲ್ಲ.
ಹೌದು, ನೂರಾರು ಎಕರೆ ಅರಣ್ಯ ಪ್ರದೇಶದ ಮಧ್ಯಭಾಗದಲ್ಲಿರುವ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಇತ್ತೀಚೆಗೆ ಬರುವ ಭಕ್ತರ ಸಂಖ್ಯೆ ಜಾಸ್ತಿ ಆಗುತ್ತಿದ್ದಂತೆ ಇಲ್ಲಿ ಮದ್ಯವ್ಯಸನಿಗಳು, ಅತ್ಯಾಚಾರಿಗಳು, ಕೊಲೆಗಡಕರು, ದರೋಡೆಕೋರರು ಅತಿಯಾಗಿ ಬರಲಾರಂಭಿಸಿದ್ದಾರೆ. ರಾತ್ರಿ ವೇಳೆ ಚಿರತೆ ಕಾಟ ಎಂದು ಸ್ಥಳೀಯರು ಕೂಡ ಜಾಸ್ತಿ ಈ ದಾರಿಯಲ್ಲಿ ಹೋಗದ ಹಿನ್ನೆಲೆಯಲ್ಲಿ ಅವರ ಕುಕೃತ್ಯಕ್ಕೆ ಹಲವಾರು ಕುಮ್ಮಕ್ಕುಗಳು ನಡೆಯುತ್ತಿವೆ. ವಿಶೇಷವಾಗಿ ಬಾಗಿಲು ಇಲ್ಲದ ಈ ದೇವಾಲಯದ ಬಗ್ಗೆ ಸ್ಥಳೀಯರು ಹೇಳುವ ರೀತಿ ಇದು.
ಈ ಥರ ಸುಮಾರು ಸತಿ ಆದರೂ ಯಾವುದೂ ಸಂಬಂಧಪಟ್ಟ ಅಧಿಕಾರಿಗಳು ಇದಾಗಿಲ್ಲ. ದಯಮಾಡಿ.
ಈ ದೇವಸ್ಥಾನಕ್ಕೆ ಬಾಗ್ಲೇ ಇಲ್ವಂತೆ?
ಬಾಗ್ಲಿಲ್ಲ ಸ್ವಾಮಿ, ಬಾಗ್ಲು ಹಿಂದೆಯಿಂದ ಬಾಗ್ಲಿಲ್ಲ ಅಂತಾರೆ. ಈಗ ಹಾಕ್ಬೇಕು ಬಾಗ್ಲ. ಬಾಗ್ಲು ಹಾಕ್ಬೇಡ ಅಂತ ಏನು ದೇವ್ರೇನು ಹೇಳಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇದು ಮುಜರಾಯಿಗೆ ಸಂಬಂಧಪಟ್ಟವರು ಬಾಗ್ಲು ಹಾಕಬೇಕು.
ಯಾಕೆ ಬಾಗ್ಲು ಹಾಕಿಲ್ಲ?
ಏನು ಬಾಗ್ಲು ಹಾಕಿಲ್ಲ ಅಂದರೆ ಏನೋ ಹಿಂದ್ಲ ಕಾಲದಿಂದ ಏನೋ ಕದ ಹಾಕಿಲ್ಲ, ಏನೋ ಕದ ಹಾಕಿದಾಗ ನಮ್ಮ ತಾತ ನಮ್ಮ ಅಜ್ಜಿರು ಹೇಳ್ತಿದ್ರು, ನಾವು ಸಣ್ಣ ಹುಡುಗರಲ್ಲಿ ಕರ್ಕೊಂಬಂದಾಗ ಹೇಳ್ತಿದ್ರು, ಯಾಕೆ ತಾತ ಬಾಗ್ಲು ಹಾಕಿಲ್ಲ ಅಂದರೆ, ಇಲ್ಲ ಕಣಪ್ಪ ಬಾಗ್ಲು ಹಾಕಿದ್ರು ಏನೋ ಇದೆ, ಇದು ದೇವ್ರ ಪವರ್ಫುಲ್ಲು, ಬಾಗ್ಲು ಹಾಕಿದಾಗ ಏನೋ ಒದ್ದಾಗ ಇಲ್ಲಿಂದ ಒದ್ದಾಗ ಕುಣಿಗಲ ಕೆರೆಗೆ ಹೋಗಿ ಬಿದ್ದೋಗದೆ ಅಂತ ಇತಿಹಾಸ ಇದೆ, ಆವಾಗಲಿಂದ ಬಾಗ್ಲು ಹಾಕ್ತಾ ಇಲ್ಲ ಬಾ ಅಂತ ಅಂದರು. ಅದಕ್ಕೆ ಪ್ರಶ್ನೆ ಮಾಡಿದಾಗ ಬಾಗ್ಲು ಹಾಕಿದ್ರೆ ನಾನು ದೇವ್ರು ಕೇಳಿದಾಗ ಹೇಳ್ತಾ ಇತ್ತು, ನಾವೆಲ್ಲ ನಾವು ಬಾಗ್ಲು ಹಾಕ್ತಾರೆ, ನಾನು ಈಗ 365 ಕೋಟಿ ನಾನೆಲ್ಲ ದೇವ್ರು ನನ್ನ ಭಕ್ತಾದಿಗಳನ್ನೆಲ್ಲ ಕಷ್ಟ ಇರೋರ್ನೆಲ್ಲ ಬಗೆಹರಿಸ್ಬೇಕು, ಅದಕ್ಕೆ ನನಗೆ ಬಾಗ್ಲು ಹಾಕಂಗಿಲ್ಲ ಅಂತ ಏನೋ ಮೈ ಮೇಲೆ ಬಂದು ಹೇಳ್ತು ಅಂತ ಕೇಳ್ಪಟ್ಟಿದ್ದೀವಿ.
ಈಗ ಬಾಗ್ಲು ಬೇಕು ಅಂತಾರೆ, ಬೇಡ ಅಂತಾರೆ?
ಖಂಡಿತವಾಗ್ಲೂ ಬೇಕು, ಬಾಗ್ಲು ಬೇಕೇ ಬೇಕು, ಬಾಗ್ಲು ಹಾಕಬೇಕು. ಆದರೆ ಸಾರ್ವಜನಿಕರಿಗೆ ಒಂದು ಕಿಂಡಿ ಥರ ಮಾಡಿ ಭಕ್ತಾದಿಗಳಿಗೆ ಕದ ಹಾಕಿದ್ರು ಆ ದೇವ್ರ ದರ್ಶನ ಆಗೋ ಥರ ಮಾಡಬೇಕಂತ ನಾನು ಒತ್ತಾಯ ಮಾಡ್ತೀನಿ.
ಹೌದು, ಸಂಪ್ರದಾಯ ಎಂದೇ ಇರಲಿ, ಭದ್ರತಾ ದೃಷ್ಟಿಯಿಂದ ಏನು ಬೇಕೋ ಅಷ್ಟು ಪೂರಕ ವ್ಯವಸ್ಥೆಯನ್ನು ಪೊಲೀಸ್ ಹಾಗೂ ಮುಜರಾಯಿ ಸಿಬ್ಬಂದಿ ಮಾಡಲೇಬೇಕಾಗಿದೆ. ಈ ಸಂಬಂಧ ಕಳ್ಳತನದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಹಾಗೂ ಶ್ವಾನ ಸಿಬ್ಬಂದಿ ಮತ್ತು ಬೆರಳಚ್ಚು ತಜ್ಞರು ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿ ಹಲವಾರು ದಾಖಲಾತಿಗಳನ್ನು ಸಂಗ್ರಹಿಸಿದ್ದಾರೆ. ಸ್ನೇಹಿತರೆ, ಹುಂಡಿ ಕದ್ದ ಕಳ್ಳರನ್ನ ಬಂಧಿಸಲು ನೀವು ಒಂದು ಸಹಾಯ ಮಾಡಬಹುದು. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಹಾಗೂ ಸರ್ಕಾರದ ಗಮನ ಸೆಳೆಯೋ ತನಕ ಇದನ್ನು ಶೇರ್ ಮಾಡಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.